ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ನನ್ನ ಸಮಸ್ತ tatvamasi channel ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಇವತ್ತಿನ ದಿವಸ ಉದ್ಯೋಗ ಹೇಗಿರುತ್ತೆ ಈ ಒಂದು ವರ್ಷದಲ್ಲಿ ಅಥವಾ ವ್ಯಾಪಾರ ಹೇಗಿರುತ್ತೆ ಈ ಒಂದು ವರ್ಷದಲ್ಲಿ ಅನ್ನೋದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಬಂದಿದ್ದೀನಿ. ಸೊ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಯಾರಿಗೆಲ್ಲನೂ ಉದ್ಯೋಗ ಅವಕಾಶಗಳು ಅಥವಾ ಕೆಲಸಗಳನ್ನ ಬದಲಾವಣೆ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಅಥವಾ ವ್ಯಾಪಾರದಲ್ಲಿ ಏನಾದರೂ ಅಭಿವೃದ್ಧಿ ಆಗುತ್ತಾ, ಹೊಸ ಸ್ಟಾರ್ಟಪ್ ಏನಾದರೂ ಮಾಡ್ಬೋದಾ ಅಂತ ಅಂದ್ಕೊಂಡಿರೋರಿಗೆ ಎಷ್ಟು ಜನಕ್ಕೆ ಒಳ್ಳೇದಾಗತ್ತೆ, ಯಾರಿಗೆಲ್ಲ ಒಂದು ಒಳ್ಳೆ ಟೈಮ್ ಬಂದಿದೆ ಅನ್ನೋದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಬಂದಿದ್ದೀನಿ. ನೋಡಿ, ಮೊದಲನೇದಾಗಿ ಮೇಷರಾಶಿ. ನಾ ಈಗ ಮೇಷರಾಶಿಯವ್ರಿಗೆ ಏನು ಆಲೋಚನೆ, ಅಯ್ಯೋ ಹನ್ನೆರಡನೇ ಮನೇಲಿ ಶನಿ ಇದ್ದಾನೆ, ಇನ್ನೆಲ್ಲಿಂದ ಉದ್ಯೋಗ, ಇನ್ನೆಲ್ಲಿಂದ ವ್ಯಾಪಾರ, ವ್ಯಾಪಾರದಲ್ಲಿ ಆಲ್ರೆಡಿ ಲಾಸಸ್ ಆಗ್ತಾ ಇದೆ ಅಂತ ಯೋಚನೆ ಮಾಡ್ತಿರ್ತೀರ. ಖಂಡಿತವಾಗ್ಲೂ ಹಾಗೇನಿರೋದಿಲ್ಲ. ಮೇಷರಾಶಿಯವ್ರಿಗೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಏನಾಗುತ್ತೆ ಅಂತಂದರೆ, ಹನ್ನೆರಡನೇ ಮನೆಯಲ್ಲಿ ಶನಿ ಇರ್ತಾನೆ ಹೌದು, ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗೋದು, ಅನಿರೀಕ್ಷಿತವಾದ ಖರ್ಚು ಬರುತ್ತೆ ಅನ್ನೋದು ನಿಜ. ಆದರೆ ಇನ್ನು ಉದ್ಯೋಗ ವ್ಯಾಪಾರ ಅಂತ ಬಂದಾಗ ಖಂಡಿತವಾಗ್ಲೂ ನಿಮಗೆ ಒಂದು ಒಳ್ಳೊಳ್ಳೆ ಅವಕಾಶಗಳು ಹುಡ್ಕೊಂಡು ಬರುತ್ತೆ. ಯಾಕೆ ಅಂತಂದರೆ ಕೆಲವು ಗ್ರಹಗಳ ಅಲೈನ್ಮೆಂಟ್ ನಿಮ್ಗೆ ಆ ಥರ ಇದೆ. ನಿಮಗೆ ಶನಿ ಅಲ್ಲಿ ಕೂತಿದ್ದಾನೆ ಅನ್ನೋದನ್ನ ಬಿಟ್ಬಿಟ್ರೆ ಗುರು ಕೂತಿರೋಂಥ ಪ್ಲೇಸ್ಮೆಂಟ್ ತುಂಬ ಚೆನ್ನಾಗಿದೆ, ಅದರಿಂದ ಒಂದು ಒಳ್ಳೆ ಅವಕಾಶಗಳು ಬರುತ್ತೆ. ಭೂಮಿಗೆ ಸಂಬಂಧಪಟ್ಟಿದ್ದ ವ್ಯಾಪಾರದಲ್ಲಿ ನಿಮಗೆ ಅಭಿವೃದ್ಧಿ ಆಗುತ್ತೆ. ಆ್ಯಂಡ್ ನಿಮಗೆ ರಾಹು ಕುತ್ಕೋ ರಾಹು ನಿಮ್ಮ ಒಂದು ಹನ್ನೊಂದನೇ ಮನೇಲಿ ಕೂತಿರೋದ್ರಿಂದ ಒಳ್ಳೊಳ್ಳೆ ಅವಕಾಶಗಳನ್ನ ನಿಮಗೆ ಕೊಡ್ತಾನೆ. ಅದರಲ್ಲೂ ಯಾರೆಲ್ಲ ಔಟ್ ಆಫ್ ಕಂಟ್ರಿಗೆ ಹೋಗಬೇಕು ಅಂದ್ಕೊಂಡಿರ್ತೀರೋ ಅವ್ರಿಗೆಲ್ಲ ಒಂದು ಒಳ್ಳೆ ಅವಕಾಶಗಳನ್ನ ರಾಹುವಿಂದ ಸಿಗುತ್ತೆ. ಮತ್ತು ನೀವು ಮಾಡ್ತಿರೋ ಕೆಲಸದಲ್ಲೂ ಕೂಡ ಅದೃಷ್ಟ ತಂದು ಕೊಡ್ತಾನೆ, ಹ್ಯೂಜ್ ಅಮೌಂಟ್ ಬರುವಂಥ ಒಂದು ವ್ಯವಸ್ಥೆನ ಮಾಡಿಕೊಡ್ತಾನೆ. ಮೇ ನಂತರ ಟೈಮ್ ಇನ್ನೂ ಅದ್ಭುತವಾಗಿರುತ್ತೆ. ಮೇ ನಂತರ ನಿಮ್ಗೆ ಏನಾಗುತ್ತೆ, ಗುರು ಐದನೇ ಮನೆಗೆ ಸಂಚಾರ ಮಾಡಿದಾಗ ನಿಮಗೆ ಗುರುಬಲ ಬಂದ್ಬಿಡುತ್ತೆ. ಸೊ ಆವಾಗ ಇನ್ನೂ ಒಳ್ಳೊಳ್ಳೆ ಅವಕಾಶಗಳು ಬಂದ್ಬಿಡುತ್ತೆ. ಏನು ಉದ್ಯೋಗದಲ್ಲಿ ಬಡ್ತಿ ಆಗುವಂಥದ್ದು, ಪ್ರಮೋಷನ್ ಆಗುವಂಥದ್ದು, ಅಥವಾ ಕೆಲಸ ಏನಾದ್ರು ಬದಲಾಯಿಸ್ಬೇಕು ಅಂದ್ಕೊಂಡ್ರೆ ಅದಕ್ಕೂ ಒಂದು ಒಳ್ಳೆ ಟೈಮ್ ಆಗಿರುತ್ತೆ. ಮತ್ತು ಇನ್ನೊಂದು ಏನಂದರೆ, ಸಾಡೆ ಸಾತ್ ನಡೆದಾಗ ಕೆಲಸನ ಡಬಲ್ ಮಾಡಬೇಕು. ಒಂದೇ ಒಂದು ಕೆಲಸ, ಏನೋ ಒಂದು ಏನೋ ಒಂದು ಸಂಸ್ಥೆನಲ್ಲಿ ವರ್ಕ್ ಮಾಡ್ತಿರ್ತೀರ ಅಂದಾಗ ನಿಮ್ಗೆ ಏನಾದ್ರು ಫ್ರೀ ಟೈಮ್ ಸಿಗ್ತಾ ಇದೆ ಅಥವಾ ಈವ್ನಿಂಗ್ ಸ್ವಲ್ಪ ಬೇಗ ಬರ್ತೀರಾ ಅಂದಾಗ ಚಿಕ್ಕದಾಗಿ ಯಾರಾದರೂ ಮನೇಲೇ ಮಾಡುವಂಥ ಸಣ್ಣ ಪುಟ್ಟ ಕೆಲಸಗಳನ್ನಾದ್ರೂ ನೀವು ಮಾಡಿದಾಗ ಏನಾಗುತ್ತೆ, ಶನಿ ಸ್ವಲ್ಪ ತೃಪ್ತನಾಗ್ತಾನೆ, ಆಶೀರ್ವಾದ ನಿಮಗೆ ಜಾಸ್ತಿ ಸಿಗುತ್ತೆ. ಶನಿ ದಶೆ ದ ದಶಾಭುಕ್ತಿ ಬಂದಾಗಿರ್ಬೋದು ಅಥವಾ ಸಾಡೆ ಸಾತ್ ನಡೀತಿರ್ಬೋದಾಗಿರ್ಬೋದು ಅಥವಾ ಪಂಚಮ ಶನಿ, ಅಷ್ಟಮ ಶನಿ, ಯಾವುದೇ ಒಂದು ಶನಿಯ ಒಂದು ಇಂಪ್ಯಾಕ್ಟ್ ಇದೆ ಅಂತಂದಾಗ ಕೆಲಸನ ಜಾಸ್ತಿ ಮಾಡಬೇಕು, ಸೋಂಬೇರಿತನನ ಕಮ್ಮಿ ಮಾಡಬೇಕು. ಅವನು ಅದನ್ನೇ ಕೊಡ್ತಾನೆ, ಲೇಜಿ ಫೀಲ್ ಮಾಡೋ ಥರನೇ ಕೊಡ್ತಾನೆ. ಅದರ ಲೇಸಿನೆಸ್ನ ಬಿಟ್ಟು ಸಮಯನ ವ್ಯರ್ಥ ಮಾಡ್ಕೊಳ್ದಿರ ಈ ಸಮಯದಲ್ಲಿ ನೀವು ಎಷ್ಟು ಕಷ್ಟಪಟ್ಟು ದುಡಿತೀರೋ ಅಷ್ಟು ನೀವು ಸಂಪಾದನೆನ ಚೆನ್ನಾಗಿ ಮಾಡ್ತೀರಾ. ಹಾಗಾಗಿ ಮೇಷರಾಶಿಯವ್ರಿಗೆ ಒಂದು ಗುಡ್ ಟೈಮ್ ಇದು. ಇನ್ನು ವೃಷಭ ರಾಶಿಯವ್ರಿಗೆ ಹೇಗಿದೆ ಟೈಮ್ ಅಂತ ನೋಡಿದ್ರೆ, ವೃಷಭ ರಾಶಿಯವ್ರಿಗೆ ಆಲ್ರೆಡಿ ಎಲ್ಲ ಗೊತ್ತಿದೆ, ತುಂಬ ಟೈಮ್ ಚೆನ್ನಾಗಿದೆ, ಒಳ್ಳೆ ಸಮಯ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ನೋಡಿ, ನಿಮಗೆ ಶನಿಯ ಒಂದು ಸಂಚಾರ ಒಂದು ಒಳ್ಳೆ ಕೆಲಸಗಳನ್ನ ತಂದ್ಕೊಡೋದು, ಒಳ್ಳೆ ಭಾಗ್ಯಗಳನ್ನ ತಂದ್ಕೊಡುವಂಥದ್ದಾಗಿರುತ್ತೆ. ಆದರೆ ಶನಿಯ ದೃಷ್ಟಿ ನಿಮ್ಮ ಮೇಲೆ ಬೀಳ್ತಾ ಇರೋದ್ರಿಂದ ಸ್ವಲ್ಪ ಕೆಲಸ ಲೇಜಿ ಆಗುತ್ತೆ, ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇ ಬಿಟ್ಟರೆ ಖಂಡಿತವಾಗ್ಲೂ ಕೆಲಸದಲ್ಲಿ ಸಕ್ಸಸ್ ಅಂತೂ ನಿಮಗೆ ಸಿಗುತ್ತೆ. ಇನ್ನು ಗುರುಬಲ ಆಲ್ರೆಡಿ ಬಂದಿದೆ, ಸೆಕೆಂಡ್ ಹೌಸಲ್ಲಿ ಗುರು ಸಂಚಾರ ಇದೆ, ನೆಕ್ಸ್ಟ್ ಥರ್ಡ್ ಹೌಸ್ಗೆ ಹೋಗ್ತಾರೆ, ಮತ್ತು ಫೋರ್ತ್ ಹೌಸ್ಗೆ ಹೋಗ್ತಾರೆ. ಈ ಎಲ್ಲ ಟೈಮ್ ಪೀರಿಯಡಲ್ಲೂ ಕೂಡ ನಿಮಗೆ ಗುರುಬಲ ಖಂಡಿತವಾಗ್ಲೂ ಇರುತ್ತೆ. ಸೊ ಅದರಿಂದ ಏನಾಗುತ್ತೆ, ನಿಮಗೆ ಸ್ವಲ್ಪ ಅನುಕೂಲಗಳು ಜಾಸ್ತಿ ಆಗುತ್ತೆ. ಸ್ವಲ್ಪ ಏನು ನೀವೆಲ್ಲ ಮೀಡಿಯಾ ಸೋಷಿಯಲ್ ಮೀಡಿಯಾದಲ್ಲಿ ವರ್ಕ್ ಮಾಡ್ತಿದ್ದೀರಾ ಅಂದರೆ ಅದರಲ್ಲಿ ಬೇಗ ನೀವು ಫೇಮಸ್ ಆಗುವಂಥದ್ದು, ಅಥವಾ ನಿಮ್ಮ ಏನು ಭೂಮಿಗೆ ಸಂಬಂಧಪಟ್ಟಿದ್ದ ವ್ಯವಹಾರ ಮಾಡ್ತಿದ್ದೀರಾ ಅಂದರೆ ಅದರಲ್ಲಿ ಸ್ವಲ್ಪ ಶೈನ್ ಆಗುವಂಥದ್ದು, ಮತ್ತು ಕುಟುಂಬದವ್ರ ಜೊತೆಯಲ್ಲಿ ಏನಾದ್ರು ವ್ಯವಹಾರ ಮಾಡ್ತಿದ್ದೀರಾ, ಕೆಲವೊಂದೆಲ್ಲ ನೋಡಿ ಇಡೀ ಕುಟುಂಬನೇ ಸೇರಿಕೊಂಡು ಒಂದು ಬಿಸ್ನೆಸ್ ಅಂತ ನಡೆಸ್ತಾ ಇರುತ್ತೆ, ಅದರಲ್ಲೂ ಕೂಡ ನಿಮಗೆ ಸಕ್ಸಸ್ ಸಿಕ್ಕುತ್ತೆ. ಹಾಗೆ ನಿಮ್ಮ ಆರನೇ ಮನೆಗೆ ಗುರುವಿನ ದೃಷ್ಟಿ ಪ್ರೆಸೆಂಟ್ ಇರೋದ್ರಿಂದ ಏನಾಗುತ್ತೆ, ಸ್ವಲ್ಪ ನಿಮಗೆ ಏನು ಕೆಲಸದಲ್ಲಿ ಪ್ರಮೋಷನ್ ಸಿಗುವಂಥದ್ದು, ಅಥವಾ ಕೆಲಸ ಏನಾದರೂ ಚೇಂಜ್ ಮಾಡಬೇಕು, ಇನ್ನೂ ಒಳ್ಳೆ ಸಂಬಳಕ್ಕೆ ಹೋಗಬೇಕು ಅಂತಂದಾಗ ಒಳ್ಳೆ ಸ್ಯಾಲ್ರಿ ಇರೋ ಕಡೆ ಶಿಫ್ಟ್ ಆಗುವಂಥದ್ದು, ಈ ರೀತಿ ಒಳ್ಳೊಳ್ಳೆ ಉದ್ಯೋಗ ಅವಕಾಶಗಳು ಬರುವಂಥದ್ದು, ಈ ರೀತಿಯಾದ ಒಂದು ಗುಡ್ ಟೈಮ್ ಅಂತ ಹೇಳ್ಬೋದು. ಹಾಗೆ ನಿಮ್ಮ ಹತ್ತನೇ ಮನೆಯೂ ಕೂಡ ಗುರುವಿನ ಒಂದು ದೃಷ್ಟಿ ಬಿದ್ದಿರೋದ್ರಿಂದ ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಹಣ ಹೇಗೆ ಬರುತ್ತೆ ಅಂತ ಕೂಡ ನೀವು ಯೋಚನೆ ಮಾಡೋಕ್ಕಾಗಲ್ಲ, ಆ ರೀತಿಯಾದ ಒಂದು ಪ್ರಶಸ್ತವಾದ ಸಮಯ ಅಂತಲೇ ಹೇಳ್ಬೋದು ವೃಷಭ ರಾಶಿಯವರಿಗೆ. ಇನ್ನು ನೋಡಿ ಮಿಥುನ ರಾಶಿಯವರಿಗೆ ಇಷ್ಟು ದಿವಸ ಏನಾಗಿತ್ತು, ಸ್ವಲ್ಪ ಕಷ್ಟಗಳಿತ್ತು. ಅಂದರೆ ಏನು ಕೆಲಸಗಳಲ್ಲಿ ಸ್ವಲ್ಪ ಅಡೆತಡೆ ಆಗುವಂಥದ್ದು, ಏನೇ ಕೆಲಸಕ್ಕೆ ಕೈ ಇಟ್ಟರು ಬೇಗ ಬೇಗ ಫಿನಿಶ್ ಆಗಲ್ಲ ಅಂತನ್ನೋದು, ಏನೇ ಏನೇನೆಲ್ಲ ಇತ್ತು. ಕೆಲವೊಂದು ಡ್ರೀಮ್ಸ್ ಕೂಡ ಇತ್ತಲ್ವ ನಿಮಗೆ, ಹಿಂಗೆ ಇರಬೇಕು ಹಾಗೆ ಇರಬೇಕು ಅನ್ನೋ ಆ ಡ್ರೀಮ್ಸ್ ಎಲ್ಲ ಕೂಡ ಈಡೇರಿಸುವಂಥ ಒಂದು ಸಮಯ ಇವಾಗ ನಿಮಗೆ ಬಂದಿದೆ. ಸೊ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ನಿಮಗೆ ಒಂದು ಅದ್ಭುತವಾದ ಸಮಯ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಮೊದಲನೇದಾಗಿ ಗುರುಬಲ ಬರ್ತಾ ಇದೆ, ಎರಡನೇದು ನಿಮ್ಮ ಏನೋ ಹತ್ತನೇ ಮನೆಯಲ್ಲಿ ಶನಿಯ ಒಂದು ಸಂಚಾರ ಇದೆ, ಮತ್ತು ಇನ್ನು ಒಂಬತ್ತನೇ ಮನೆಯಲ್ಲಿ ರಾಹುವಿನ ಒಂದು ಸಂಚಾರ ಇದೆ, ಮತ್ತು ಗುರುವಿನ ದೃಷ್ಟಿ ಕೂಡ ಬೀಳ್ತಾ ಇರೋದ್ರಿಂದ ನಿಮ್ಮ ಒಂದು ಒಂಬತ್ತನೇ ಭಾವಕ್ಕಾಗಿರ್ಬೋದು, ಹತ್ತನೇ ಭಾವಕ್ಕಾಗಿರ್ಬೋದು, ಇನ್ನು ನಿಮ್ಮ ಆರನೇ ಭಾವಕ್ಕೆ ಗುರುವಿನ ಸಂಚಾರದ ನಂತರ ನಿಮ್ಮ ಆರನೇ ಭಾವಕ್ಕೂ ಕೂಡ ಗುರುವಿನ ದೃಷ್ಟಿ ಬೀಳುತ್ತೆ, ಎರಡನೇ ಮನೆಯಲ್ಲಿ ಗುರು ಸಂಚಾರ ಇರುತ್ತೆ. ತುಂಬ ಅದ್ಭುತವಾದ ಸಮಯ ಅಲ್ವಾ? ಇದಕ್ಕಿಂತ ಒಂದು ಒಳ್ಳೆ ಸಮಯ ಬೇಕಾ ನಿಮಗೆ? ಏನು ಕೆಲಸದಲ್ಲಿ ಏನು ಬಡ್ತಿ ಸಿಗುವಂಥದ್ದು, ಅಂದರೆ ಪ್ರಮೋಷನ್ ಸಿಗುವಂಥದ್ದಾಗಿರ್ಬೋದು, ಅಥವಾ ಹೊಸ ಕೆಲಸಗಳೇನಾದ್ರು ಹುಡುಕ್ತಾ ಇದ್ದೀರಾ ಅಂತಂದರೆ ಅದಕ್ಕೆ ಒಂದು ಒಳ್ಳೆ ಟೈಮು, ಅಥವಾ ನೀವೇನಾದ್ರು ನ್ಯೂ ಸ್ಟಾರ್ಟಪ್ ಮಾಡ್ತೀರಾ ಅಂದರೂ ಕೂಡ ಅದಕ್ಕೂ ಒಂದು ಒಳ್ಳೆ ಟೈಮ್ ಆಗಿರುತ್ತೆ. ಅಂದರೆ ಯೋಚನೆ ಮಾಡಿ ಸ್ವಲ್ಪ ಮುಂದುವರಿಯೋದು ಒಳ್ಳೆಯದು. ಏನಾದರೂ ಹೊಸ ಕೆಲಸಗಳು ಮಾಡಬೇಕು, ಒಬ್ಬೊಬ್ರಿಗೆ ಒಂದೊಂಥರ ಆಲೋಚನೆ ಇರುತ್ತೆ. ನಿಮ್ಮ ರಾಶಿಗೆ ಅನುಗುಣವಾಗಿ ನೀವೇನು ಕೆಲಸ ಮಾಡಬೇಕು ಅನ್ನೋದನ್ನು ಒಮ್ಮೆ ನಿಮ್ಮ ಜಾತಕನ ಪರಿಶೀಲನೆ ಮಾಡಿಸ್ಕೊಂಡು ಯಾವುದೇ ಕೆಲಸನಾದರೂ ಕೂಡ ನೀವು ಪ್ರಾರಂಭ ಮಾಡ್ಬೋದು. ಯಾಕಂದರೆ ತುಂಬ ಒಳ್ಳೆ ಟೈಮ್ ಆಗಿರುತ್ತೆ, ನಿಮಗೆ ಹಣಕಾಸು ಕೂಡ ಹಂಗೆ ಒದಗಿ ಬಂದ್ಬಿಡುತ್ತೆ. ಇನ್ನು ನಾಲ್ಕನೇದಾಗಿ ಕನ್ಯಾ ರಾಶಿಯವರಿಗೆ ಕೂಡ ಒಂದು ಅದ್ಭುತವಾದ ಒಂದು ಸಮಯ ಅಂತ ಹೇಳ್ಬೋದು. ಒಳ್ಳೊಳ್ಳೆ ಕೆಲಸದ ಆಪರ್ಚುನಿಟೀಸ್ ಬರುವಂಥದ್ದು, ಅಥವಾ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು. ಒಂದು ಏನಂತಾನೆ ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕಷ್ಟೇ, ಬರುವಂಥ ಎಲ್ಲ ಅವಕಾಶಗಳನ್ನು ಕೂಡ ಸ್ವೀಕರಿಸುವಂಥ ಒಂದು ಗುಣ ನೀವು ಬೆಳೆಸ್ಕೊಬೇಕು. ಸೋಂಬೇರಿತನನ ಬಿಟ್ಟು, ಅಂದರೆ ಸ್ವಲ್ಪ ಲೇಸಿನೆಸ್ನ ಬಿಟ್ಟು ಸ್ವಲ್ಪ ಕೆಲಸಕ್ಕೆ ಹೋಗ್ಬೇಕಾಗತ್ತೆ. ಏನಕ್ಕೆ ಲೇಸಿನೆಸ್ ಅಂತ ಹೇಳ್ತಿದ್ದೀನಿ ಅಂತಂದರೆ ನೋಡಿ, ನಿಮ್ಮ ಏಳನೇ ಮನೆಯಲ್ಲಿ ಶನಿಯ ಸಂಚಾರ ಇರೋದ್ರಿಂದ, ಶನಿಯ ನೇರ ದೃಷ್ಟಿ ನಿಮ್ಮ ಮೇಲೆ ಬೀಳ್ತಾ ಇರೋದ್ರಿಂದ ಸ್ವಲ್ಪ ಲೇಸಿ ಫೀಲ್ ಆಗ್ತೀರಾ. ಆದರೆ ಲೇಸಿನೆಸ್ನ ಬಿಟ್ಟು ನೀವೇನಾದ್ರು ವರ್ಕ್ ಮಾಡ್ತೀನಿ ಅಂತ ಮನಸ್ಸು ಮಾಡಿದ್ರೆ ಖಂಡಿತವಾಗ್ಲೂ ಈ ವರ್ಷ ನಿಮಗೆ ಅದ್ಭುತವಾದ ವರ್ಷ ಆಗುತ್ತೆ. ಯಾಕೆ ಗೊತ್ತಾ? ನೋಡಿ, ಗುರುವಿನ ಒಂದು ಇವಾಗ ಪ್ರೆಸೆಂಟ್ ಇರುವಂಥ ಸ್ಥಾನಮಾನ ಆಗಿರ್ಬೋದು, ಅಥವಾ ಶನಿಯ ಸ್ಥಾನಮಾನ ಆಗಿರ್ಬೋದು, ರಾಹುವಿನ ಸ್ಥಾನಮಾನ ಆಗಿರ್ಬೋದು, ಹಾಗೆ ಗುರುವಿನ ದೃಷ್ಟಿ ಏನು ನಿಮ್ಮ ಏನು ಒಂಬತ್ತನೇ ಭಾವದ ಮೇಲೆ, ಆರನೇ ಭಾವದ ಮೇಲೆ, ಮತ್ತು ನಿಮ್ಮ ಹತ್ತನೇ ಭಾವದ ಮೇಲೆ ಬೀಳ್ತಾ ಇರೋದ್ರಿಂದ ನಿಮಗೆ ಏನಂತಂದರೆ ಯಾವ ಕೆಲಸಕ್ಕೆ ಕೈ ಇಟ್ಟರು ಕೂಡ ಯಶಸ್ಸು ಸಿಕ್ಕುತ್ತೆ, ಅಭಿವೃದ್ಧಿ ಆಗುತ್ತೆ. ನೀವು ಸ್ಟಾರ್ಟಪ್ ಮಾಡ್ತಾ ಇದ್ದೀರಾ ಅಂದರೆ ಅದಕ್ಕೆ ಗುಡ್ ಟೈಮ್. ಏನಾದ್ರು ನಿಮಗೆ ಮೊದಲೇ ಕೆಲಸಗಳೇನಾದ್ರು ಮಾಡಿ ಅರ್ಧಂಬರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ರಿ, ಕೆಲಸದವ್ರು ಸಿಕ್ಕಿಲ್ಲ ಅಂತನೋ ಹಣದ ಕೊರತೆಯಿಂದನೋ ಏನೋ ಒಂದು ಕೊರತೆಯಿಂದ ಸ್ಟಾಪ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಆ ಕೆಲಸಗಳೆಲ್ಲನೂ ಮೂವ್ ಆಗುವಂಥ ಒಂದು ಸಮಯ ಆಗಿರುತ್ತೆ. ಆದರೆ ಅದ್ರ ಹಿಂದೆ ಬಿದ್ದು ನೀವು ಸ್ವಲ್ಪ ಕೆಲಸ ಮಾಡಬೇಕು, ಸ್ವಲ್ಪನಾದರೂ ನೀವು ಪ್ರಯತ್ನ ಪಡಬೇಕು. ಪ್ರಯತ್ನನೇ ಮಾಡ್ದಿರಾ ಅವರಾಗವ್ರೆ ನನಗೆ ಫೋನ್ ಮಾಡಲಿ ಅಂತ ಕೂತ್ಕೊಂಡ್ರೆ ಯಾವ ಕೆಲಸನೂ ಆಗೋದಿಲ್ಲ. ನೀವು ಒಂಚೂರು ಪ್ರಯತ್ನ ಪಡಬೇಕು. ನೋಡಿ, ವೃಶ್ಚಿಕ ರಾಶಿಯವ್ರಿಗೂ ಕೂಡ ಒಂದು ಅದ್ಭುತವಾದ ಒಂದು ಸಮಯ ಇದಾಗಿರುತ್ತೆ. ಯಾಕೆ ಅಂತಂದರೆ ನಿಮಗೆ ಒಂದು ಏನು ಗುರುವಿನ ಸಂಚಾರ ಆಗಿರ್ಬೋದು, ಅಥವಾ ನೆಕ್ಸ್ಟ್ ಗುರು ಸಂಚಾರದ ನಂತರ ನಿಮಗೆ ಮೇ ನಂತರ ಒಳ್ಳೊಳ್ಳೆ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಯಾಕಂದರೆ ಗುರುಬಲ ಬರುತ್ತೆ, ಒಳ್ಳೊಳ್ಳೆ ಅವಕಾಶಗಳು ಬರುತ್ತೆ. ನಿಮಗೆ ಕೆಲಸದಲ್ಲಿ ಬಡ್ತಿ ಆಗುವಂಥದ್ದಾಗಿರ್ಬೋದು, ಅಥವಾ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಿರೋ ಆಗುವಂಥದ್ದಾಗಿರ್ಬೋದು. ಯಾಕಂದರೆ ನಿಮ್ಮ ಏನು ಇಷ್ಟು ದಿವಸಗಳ ಕಾಲ ಗುರು ಏನು ನಿಮ್ಮ ಎಂಟನೇ ಮನೇಲಿದ್ದಾನೆ, ತದನಂತರ ಒಂಬತ್ತನೇ ಮನೆಗೆ ಪ್ರವೇಶ ಮಾಡಿದಾಗ ಗುರುಬಲ ಬರುತ್ತೆ. ಅಲ್ಲಿಂದ ನಿಮಗೆ ಏನೋ ಆ ಐದನೇ ಮನೆ ದೃಷ್ಟಿನ ನಿಮಗೆ ಬೀಳೋದ್ರಿಂದ ಒಂದು ಅದ್ಭುತವಾದ ಸಮಯ ಇದಾಗುತ್ತೆ. ಸೊ ಈ ಟೈಮಲ್ಲಿ ನೀವು ಏನೇ ಒಂದು ಕೆಲಸ ಮಾಡ್ತೀನಿ ಅಂತಂದ್ರೂ ಕೂಡ ಅದ್ರ ಎಲ್ಲದರಲ್ಲೂ ಕೂಡ ಯಶಸ್ಸು ಸಿಕ್ಕುತ್ತೆ. ಕೆಲಸದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಅಥವಾ ನಿಮಗೆ ಮೇಲಧಿಕಾರಿಗಳಿಂದ ಪ್ರಶಂಸೆ ಬರುವಂಥದ್ದು, ಬೋನಸ್ ಸಿಕ್ಕುವಂಥದ್ದು, ಅಥವಾ ಹೊಸ ಕೆಲಸಗಳಿಗೆ ಏನಾದ್ರು ಪ್ರಯತ್ನ ಪಡ್ತೀರಾ ಅಂದರೆ ಹೊಸ ಕೆಲಸ ಸಿಗುವಂಥದ್ದು, ವ್ಯಾಪಾರದಲ್ಲಿ ನಿಮಗೆ ಇನ್ಕ್ರೀಸ್ ಆಗುವಂಥದ್ದು, ಅಭಿವೃದ್ಧಿ ಆಗುವಂಥದ್ದು, ಅಥವಾ ಅದನ್ನು ಡೆವಲಪ್ಮೆಂಟ್ ಮಾಡ್ಕೊಳ್ಳೋದು, ಹೊಸ ಹೊಸ ಬ್ರಾಂಚಸ್ನ ಮಾಡ್ಕೊಳ್ಳೋದು, ಈ ರೀತಿಯಾಗಿ ನಿಮಗೆ ಎಲ್ಲ ರೀತಿಯಿಂದನೂ ಕೂಡ ಒಂದು ಶುಭವಾದ ಒಂದು ಸಮಯ ಅಂತ ಹೇಳ್ಬೋದು ವೃಶ್ಚಿಕ ರಾಶಿಯವರಿಗೆ. ಸೊ ಅದನ್ನು ನೀವೇನು ಮಾಡಬೇಕು ಅಂದರೆ ಬರೋ ಎಲ್ಲ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೋಬೇಕು. ಈಗೇನೋ ಪ್ರಮೋಷನ್ಗೆ ಏನಕ್ಕೋ ಕರೆದಿದ್ದಾರೆ ಅಂತಂದಾಗ ಅಯ್ಯೋ ಬಿಡು ನೋಡ್ಕೊಳ್ಳೋಣ ಅಂತ ಅನ್ನೋದು, ಅಥವಾ ಯಾವುದೋ ಬೇರೆ ಕೆಲಸಕ್ಕೆ ಇವಾಗ ಇಲ್ಲೇನೋ ಸಂಬಳ ತೊಗೊತಿದ್ದೀರಾ, ಅದಕ್ಕಿಂತ ಜಾಸ್ತಿ ಸಂಬಳದೇನೋ ಅಪ್ಲಿಕೇಶನ್ ಹಾಕೊಳ್ಳಿ ಕಂಪ್ನಿನಲ್ಲಿ ಓಪನ್ ಇದೆ ಅಂತಂದಾಗ ಅಯ್ಯೋ ಇಲ್ಲೇ ಸೆಟ್ಲ್ ಆಗಿದ್ದೀನಿ, ಇಲ್ಲೇ ಇರೋಣ ಬಿಡು, ಮತ್ತ್ಯಾರು ಅಲ್ಲಿ ಹೋಗ್ತಾರೆ ಅಲ್ಲಿ ಯಾರು ಹೋಗಿ ಹುಡುಕ್ತಾರೆ ಅಂತ ಆಲೋಚನೆ ಮಾಡ್ದಿರಾ ಟ್ರೈ ಮಾಡೋಣ ಅಂತ ನೀವು ಪ್ರಯತ್ನ ಪಟ್ಟರು ಕೂಡ ನಿಮಗೆ ಸಕ್ಸಸ್ ಆಗುತ್ತೆ ಈ ಟೈಮಲ್ಲಿ. ಇನ್ನು ಮುಂದಿನ ರಾಶಿ ಬಂದು ಮಕರ ರಾಶಿ. ಮಕರ ರಾಶಿಯವ್ರಿಗೂ ಕೂಡ ಒಂದು ಗುಡ್ ಟೈಮ್, ಉದ್ಯೋಗಕ್ಕಾಗಿರ್ಬೋದು, ವ್ಯಾಪಾರಕ್ಕಾಗಿರ್ಬೋದು ಒಂದು ಒಳ್ಳೆ ಸಮಯ. ಯಾಕೆ ಗೊತ್ತಾ? ಮಕರ ರಾಶಿಯವರಿಗೆ ಇವಾಗ ಗುರುವಿನ ಸಂಚಾರ ಆರನೇ ಮನೆಯಲ್ಲಿದೆ. ಆರನೇ ಮನೆ ಅಂತಂದ್ರೆ ನಾವು ಉದ್ಯೋಗಕ್ಕೋಸ್ಕರ ನೋಡುವಂಥ ಒಂದು ಮನೆ ಆಗಿರುತ್ತೆ. ನೀವೇನಾದರೂ ಪ್ರಮೋಷನ್ಗೆ ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ರೆ promotions ಆಗುತ್ತೆ. ನೀವೇನಾದರೂ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ಪಾಸಾಗಿ ಯಾವ್ದನ ನಿಮ್ಗೊಂದು ಜಾ ಪ್ರಮೋಷನ್ ಸಿಗುತ್ತೆ ಅಂದರೆ ಅದರಲ್ಲೂ ಕೂಡ ನಿಮಗೆ ಯಶಸ್ಸು ಸಿಕ್ಕುತ್ತೆ. ಹಾಗೆ ನಿಮಗೆ ಗುರುವಿನ ಸಂಚಾರದ ನಂತರ ಗುರುಬಲ ಬರುತ್ತೆ. ಸೊ ಹಾಗಾಗಿ ಏನೇ ಕೆಲಸಕ್ಕೆ ಕೈ ಇಟ್ಟರು ಕೂಡ ಆ ಕೆಲಸಗಳಲ್ಲಿ ನಿಮಗೆ ಸಕ್ಸಸ್ ಆಗುತ್ತೆ. ಹಾಗೆ ನಾವೇನು ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಒಂದು ಒಳ್ಳೊಳ್ಳೆ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರುವಂಥದ್ದು, ಕೆಲಸನ ಡೆವಲಪ್ಮೆಂಟ್ ಮಾಡುವಂಥದ್ದು, ವ್ಯಾಪಾರದಲ್ಲಿ ಅಭಿವೃದ್ಧಿ ತುಂಬ ಚೆನ್ನಾಗಿ ನೀವು ಎಕ್ಸ್ಪೆಕ್ಟೇಷನ್ ಮಾಡಿರಲ್ಲ, ಆದರೆ ನೀವು ಬಂದಂಥ ಅವಕಾಶಗಳನ್ನ ಸ್ವೀಕರಿಸಬೇಕು, ಸ್ವಲ್ಪ ಹಾರ್ಡ್ ವರ್ಕ್ ಆಗಿ ವರ್ಕ್ ಮಾಡಬೇಕು. ಅಷ್ಟು ಬಿಟ್ಟರೆ ನಿಮಗೆ ಬೇರೆ ಇನ್ಯಾವುದೇ ರೀತಿಯಾದ ನೀವು ಸೈಲೆಂಟ್ ಆಗಿಬಿಡೋದು ಅಥವಾ ಬರುತ್ತೆ ಬಿಡು, ಅಯ್ಯೋ ನೋಡ್ಕೊಳ್ಳೋಣ ಬಿಡು ಅಂತ ಏನೋ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಸಮಯ ಮೂವ್ ಆನ್ ಆಗ್ತಾ ಇರುತ್ತೆ, ನೀವು ಅಂದ್ಕೊಂಡಿದ್ದ ಕೆಲಸಗಳಾಗೋದಿಲ್ಲ. ಇನ್ನು ಮುಂದಿನ ರಾಶಿ ಬಂದು ಮೀನರಾಶಿ. ಮೀನರಾಶಿ ಯಾರು ಎಕ್ಸ್ಪೆಕ್ಟೇಷನೇ ಮಾಡಿರಲ್ಲ. ಸಾಡೆ ಸಾತ್ ಶುರುವಾಗ್ತಿದೆ, ಇನ್ನು ಎಲ್ಲಿಂದ ಕೆಲಸ, ಎಷ್ಟೊಂದು ಜನಕ್ಕೆ ಕೆಲಸ ಬಿಟ್ಟಿದ್ದಾರೆ. ಹೌದು, ಸುಮಾರು ಜನದ ನಾನು ಕೇಳಿದ್ದೀನಿ ಕೂಡ, ಮೀನರಾಶಿಯವ್ರಿಗೆ ನೀಟಾಗಿ ಕೆಲಸ ಇಲ್ಲ, ಅಥವಾ ಏನೋ ಪ್ರಮೋಷನ್ ತುಂಬ ದಿವಸದಿಂದ ಅನ್ಕೊತಾ ಇದ್ದೀನಿ, ಪ್ರಮೋಷನ್ ಸಿಗ್ತಿಲ್ಲ, ಈ ರೀತಿ ಎಲ್ಲ ಪಾಪ ತುಂಬ ಕಷ್ಟಪಡ್ತಿರೋರು ಇದ್ದಾರೆ. ಆದರೆ ಒಂದ್ಸತಿ ನಿಮ್ಮ ಜಾತಕನ ಪರಿಶೀಲನೆ ಮಾಡಿಸ್ಕೊಳ್ಳಿ. ಅದರಲ್ಲಿ ನಿಮ್ಮ ಗ್ರಹಗತಿಗಳು ಹೇಗಿದೆ ಅನ್ನೋದ್ರ ಮೇಲೆ ನಿಮ್ಮ ಏನು ಈ ವರ್ಷ ಹೇಗಿದೆ ಅನ್ನೋದನ್ನು ಕೂಡ ನಾವು ಡಿಸೈಡ್ ಮಾಡ್ಬೋದು. ಆದರೆ ಪ್ರೆಸೆಂಟ್ ಟ್ರಾನ್ಸಿಟ್ ಅಂತ ನೋಡೋಕೆ ಹೋದಾಗ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಮೀನರಾಶಿಯವ್ರಿಗೆ ಒಂದು ಅದ್ಭುತವಾದ ಒಂದು ವರ್ಷ ಆಗಿರುತ್ತೆ. ಶನಿ ನಿಮ್ಮ ಲಗ್ನದಲ್ಲೇ ಕೂತಿರಬಹುದು, ಆದರೆ ನಿಮಗೆ ಒಳ್ಳೊಳ್ಳೆ ಅವಕಾಶಗಳನ್ನ ಶನಿ ಭಗವಾನ್ ನಿಮಗೆ ತೊಗೊಂಡು ಬರ್ತಿದ್ದಾರೆ. ಯಾರೆಲ್ಲ ನೀವು ಔಟ್ ಆಫ್ ಕಂಟ್ರಿಗೆ ವರ್ಕ್ ಮಾಡ್ತಾ ಇದ್ದೀರಾ, ಅಥವಾ ಫಾರಿನ್ಗೆ ಹೋಗಿ ಸೆಟ್ಲ್ ಆಗಬೇಕು ಅಂತಿದ್ದೀರಾ, ಅಥವಾ ಫಾರಿನಲ್ಲಿ ಹೋಗಿ ಕೆಲಸ ಮಾಡಬೇಕು, ಅಥವಾ ನೀನು ಇಲ್ಲಿಂದನೇ ಫಾರಿನ್ ರಿಲೇಟೆಡ್ ಕಂಪ್ನಿಗಳಲ್ಲಿ ವರ್ಕ್ ಮಾಡ್ತೀರಾ ಅಂತಂದರೆ ಅವರಿಗೆಲ್ಲ ಅದ್ಭುತವಾದ ಒಂದು ವರ್ಷ ಇದಾಗಿರುತ್ತೆ. ಮತ್ತು ಗುರುವಿನ ಸಂಚಾರದ ನಂತರ ನಿಮಗೆ ಗುರುಬಲ ಕೂಡ ಬರುತ್ತೆ. ಸೊ ಏನೇ ಕೆಲಸ ಕೈ ಇಟ್ಟರು ಕೂಡ ನಿಮಗೆ ಆ ಕೆಲಸಗಳಲ್ಲಿ ನಿಮಗೆ ಸಕ್ಸಸ್ ಆಗುತ್ತೆ. ಮತ್ತು ನಿಮ್ಮ ಹತ್ತನೇ ಭಾವಕ್ಕೆ ಗುರುವಿನ ದೃಷ್ಟಿ ಬೀಳೋದ್ರಿಂದಲೂ ಕೂಡ ವ್ಯಾಪಾರದಲ್ಲಿ ಸ್ವಲ್ಪ ಅಭಿವೃದ್ಧಿ ಆಗುತ್ತೆ. ಆದರೆ ಖರ್ಚು ತುಂಬ ಜಾಸ್ತಿ ಆಗುತ್ತೆ. ಯಾಕಂದರೆ ರಾಹು ಹನ್ನೆರಡನೇ ಮನೇಲಿ ಇರೋದ್ರಿಂದ ಅಧಿಕವಾದ ಖರ್ಚು, ಅನಿರೀಕ್ಷಿತವಾದ ಖರ್ಚುಗಳು ಬರುವಂಥ ಒಂದು ಸಾಧ್ಯತೆಗಳಿರುತ್ತೆ. ಅದು ಬಿಟ್ಟರೆ ನಿಮಗೆ ಉದ್ಯೋಗಾವಕಾಶ ಆಗಿರ್ಬೋದು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಿರೋದು ಆಗಿರ್ಬೋದು, ಅದು ಯಾವುದ್ರಲ್ಲೂ ಕೂಡ ನಿಮಗೆ ಕೊರತೆ ಆಗಲ್ಲ. ಆ್ಯಕ್ಚುಲಾಗಿ ನೋಡೋಕೋದ್ರೆ ಮೀನರಾಶಿಯವರಿಗೆ ತುಂಬ ಒಂದು ಅದ್ಭುತವಾದ ಒಂದು ಸಮಯ, ಇದನ್ನ ನೀವು ಸದುಪಯೋಗ ಪಡಿಸ್ಕೋಬೇಕು. ಇದು ನೋಡಿ, ಇಷ್ಟೋ ತನಕ ನಾವು ಹೇಳಿರೋದು ಒಂದು ಪ್ರೆಸೆಂಟ್ ಟ್ರಾನ್ಸಿಟ್ ಏನು ನಡೀತಿದೆ ಅನ್ನೋದ್ರ ಮೇಲೆ ನಾವು ಅನಲೈಸ್ ಮಾಡಿ ಹೇಳಿದ್ದೀವಿ. ಆದರೆ ನಿಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ಪರಿಶೀಲನೆ ಮಾಡಿಸ್ಕೊಳ್ಳಿ. ಅಲ್ಲಿ ಗ್ರಹಗತಿಗಳ ಮೇಲೆ, ಅಂದರೆ ನಿಮ್ಮ ಸ್ವ ಜಾ ವೈಯಕ್ತಿಕ ಜಾತಕದಲ್ಲಿ ಗ್ರಹಗಳ ಅಲೈನ್ಮೆಂಟ್ ಹೇಗಿದೆ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಸೊ ನಿಮ್ಮ ಆರನೇ ಭಾವದಲ್ಲಿ ಯಾವುದಾದ್ರೂ ಕೆಟ್ಟ ಗ್ರಹಗಳು, ಪಾಪಗ್ರಹಗಳು ಕೂತಿದ್ರೆ, ಅಥವಾ ನಿಮ್ಮ ಹತ್ತನೇ ಭಾವದಲ್ಲಿ ಯಾವುದಾದ್ರೂ ಪಾಪಗ್ರಹಗಳು ಕೂತಿದ್ರೆ ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ನೀವೇನು ನಿಮ್ಮ ಜಾತಕಗಳನ್ನ ತೋರಿಸ್ಕೊಬೇಕು ಅಂತಂದರೆ ಅಲ್ಲಿ ಕೆಳಗಡೆ ಸ್ಕ್ರೋಲ್ ಆಗ್ತಿರುವಂಥ ನಮ್ಮ ನಂಬರ್ಗೆ ನೀವು ಕರೆ ಮಾಡಿ ಅದಕ್ಕೆ ತಕ್ಕ ಪರಿಹಾರಗಳನ್ನ ನೀವು ತಿಳ್ಕೊಬೋದು. ನಮ್ಮ ವಾಟ್ಸಪ್ ಅದೇ ನಂಬರಲ್ಲಿ ನಿಮಗೆ ವಾಟ್ಸಪ್ ಇರೋದ್ರಿಂದ ಮೆಸೇಜ್ ಕೂಡ ಮಾಡಿ ನೀವು ನಿಮ್ಮ ಜಾತಕನ ಪರಿಶೀಲನೆ ಮಾಡಿಸ್ಕೋಬೋದು.